ಈ ದೇಗುಲದ ನೆರಳು ಭೂಮಿಯನ್ನೇ ತಾಗದು ಎಂಬ ಪ್ರತೀತಿ ಇದೆ. ಹಾಗೆ ಪ್ರತಿಯೊಂದು ದೇವಾಲಯಗಳಲ್ಲಿ ಬಾಗಿಲಿನ ಮೂಲಕ ಎಲ್ಲಾ ವಿಗ್ರಹಗಳನ್ನ ಸಾಗಿಸ್ತಾರೆ. ಆದ್ರೆ ಈ ದೇವಾಲಯದಲ್ಲಿ ಬಾಗಿಲಿಗೂ ವಿಗ್ರಹದ ಗಾತ್ರಕ್ಕೂ ಸಂಬಂಧವೇ ಇಲ್ಲ. ಇದರ ಬಗ್ಗೆ ನಾನು ನಿಮ್ಮ ಇತಿಹಾಸಿನಿ ತಿಳಿಸ್ಕೊಡ್ತೀನಿ, ಬನ್ನಿ. ತಮಿಳುನಾಡಿನ ಅತ್ಯದ್ಭುತ Brihadeshwara ದೇವಾಲಯದ ಬಗ್ಗೆ ಆಸಕ್ತಿದಾಯಕವಾದ ಸಂಗತಿಗಳಿವೆ. ಹಾಗೆ ನಿಮಗೆ ತಿಳಿಯದ ಕೆಲವು ಅಚ್ಚರಿಯ ವಿಷಯಗಳನ್ನ ಪ್ರತಿಯೊಬ್ಬ ಐತಿಹಾಸಿಕ ಹಾಗೂ ಧಾರ್ಮಿಕ ಪ್ರೇಮಿ ಈ ವಿಷಯಗಳನ್ನ ತಿಳಿಯಲೇಬೇಕು. ಸಾವಿರಾರು ಪವಿತ್ರ ಸ್ತೋತ್ರಗಳ ನಡುವೆ ರಾಜವಂಶಗಳು, ಐತಿಹಾಸಿಕ ವಿಜಯಗಳು ಮತ್ತು ಕಾಲಾತೀತ ಸಂಪ್ರದಾಯಗಳ ಅನೇಕ ಕಥೆಗಳನ್ನ ಹೇಳುವ, ಮೋಡಿ ಮಾಡುವ ಹಾಗೆ ಸೌಂದರ್ಯದ ಜಗತ್ತು ಹೊಳೆಯುತ್ತಿದೆ. Brihadeshwara ದೇವಾಲಯವು ಸಹ ಚೋಳರ ಅವಧಿಯ ದ್ರಾವಿಡ ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾಗಿದೆ. ಅಂದಿನ ನಮ್ಮ ಹಿಂದೂಗಳ ಜ್ಞಾನಕ್ಕೆ ಇವತ್ತಿನ ಹಿಂದೂಗಳ ಕಲೆಯ ಪೂರ್ವಕೃತ ಆಧಾರದ ಲೋಕವೇ ಸಾಕ್ಷಿ ಅಲ್ವಾ? ಹಾಗಾದ್ರೆ ಭಾರತದ ಅತಿ ದೊಡ್ಡ ದೇವಾಲಯಗಳಲ್ಲಿ ಒಂದಾದ ಪೆರುವುಡೈಯರ್ ಕೋವಿಲ್ ಎಂದು ಕರೆಯಲ್ಪಡುವ Brihadeshwara ದೇವಾಲಯವು ತಮಿಳುನಾಡಿನ Thanjavur ಇನಲ್ಲಿ ದಕ್ಷಿಣ ದಂಡೆಯಲ್ಲಿರೋ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾದ ಶೈವ ಹಿಂದೂ ದೇವಾಲಯವಾಗಿದೆ. ಇದನ್ನ ದಕ್ಷಿಣದ ಮೇರು ಅಂತ ಕೂಡ ಕರೀತಾರೆ. ಬೃಹತ್ ಲಿಂಗ ಎಂದು ಪ್ರತಿನಿಧಿಸುವ ಶಿವನಿಗೆ ಸಮರ್ಥವಾದ ಈ ದೇವಾಲಯವನ್ನ ಚೋಳ ಚಕ್ರವರ್ತಿ ಒಂದನೇ ರಾಜರಾಜ ಕ್ರಿಸ್ತಶಕ 1003ರಿಂದ 1010ರ ನಡುವೆ ಈ ದೇವಾಲಯವನ್ನ ನಿರ್ಮಾಣ ಮಾಡಿದೆ. ಈ ದೇವಾಲಯವನ್ನ ಗ್ರೇಟ್ ಲಿವಿಂಗ್ ಚೋಳ ದೇವಾಲಯ ಅಂತ ಕರೆಯಲ್ಪಟ್ಟಿದೆ. ಹಾಗೆ ಗಂಗೈಕೊಂಡ ಚೋಳೇಶ್ವರಂ ದೇವಾಲಯ ಮತ್ತು ಐರಾವಸ್ತೇಶ್ವರ ದೇವಾಲಯದ ಜೊತೆಗೆ ಮೂರು ಮಹಾಜೀವಂತ ಚೋಳ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟ ಈ ಸಂಕೀರ್ಣವನ್ನ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಭಾಗವಾಗಿ ಪಟ್ಟಿ ಮಾಡಲಾಗಿದೆ. ಮತ್ತಾಗೆ ದೇವಾಲಯದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ಶಿವನ ಪವಿತ್ರ ಗೂಳಿ ನಂದಿಯ ದೊಡ್ಡ ಪ್ರತಿಮೆಯುಂಟು. ಅದು 13 ಅಡಿ ಎತ್ತರ ಮತ್ತು 16 ಅಡಿ ಅಗಲವಿರುವ ಈ ಪ್ರತಿಮೆಯನ್ನ ಒಂದೇ ಒಂದು ಬಂಡೆಯಿಂದ ಕೆತ್ತಲಾಗಿದ್ದು ಬಹು ಆಕರ್ಷಣೆಗೊಳಗಾಗಿದೆ. ವಿಸ್ತಾರವಾದ ಶಿಲಾ ಕಲಾಕೃತಿಗಳಿಂದ ಸಮೃದ್ಧವಾಗಿರುವ ಕೋಟೆಯ ಗೋಡೆಗಳು ದೇವಾಲಯವನ್ನ ಸುತ್ತುವರೆದಿವೆ ಮತ್ತು ಇಡೀ ಸಂಕೀರ್ಣಕ್ಕೆ ಭವ್ಯ ನೋಟವನ್ನ ನೀಡುತ್ತಿವೆ. ಮುಖ್ಯ ದೇವಾಲಯದ ಗೋಪುರವು 216 ಅಡಿ ಎತ್ತರವಾಗಿದ್ದು ವಿಶ್ವದಲ್ಲೇ ಅತಿ ಎತ್ತರದ ಗೋಪುರ ಎಂದೆನಿಸಿಕೊಂಡಿದೆ. ದೇವಾಲಯದ ಸಂಪೂರ್ಣ ರಚನೆಯನ್ನ ಗ್ರಾನೈಟ್ನಿಂದ ಮಾಡಲ್ಪಟ್ಟಿದೆ. ಮುಖ್ಯ ಗೋಪುರಗಳು ಅಥವಾ ದೇವಾಲಯದ ದ್ವಾರಗಳು ವಿವರವಾದ ಶಿಲ್ಪಗಳನ್ನ ಹೊಂದಿರುವ ಅದ್ಭುತ ರಚನೆಗಳಾಗಿವೆ. ಇವು ನಗರದ ಸಂಪತ್ತಿನ ಏರಿಕೆ ಮತ್ತು ಅವನತಿಯ ಕಥೆಯನ್ನ ವಿವರಿಸುತ್ತದೆ. ಶಿವಲಿಂಗ ಅಥವಾ ವಿಗ್ರಹವು ಗೋಪುರದಿಂದ ಮುಚ್ಚಲ್ಪಟ್ಟಿದೆ ಮತ್ತು ಗಾರೆ ಬಳಸದೆ ಬಂಧಿಸಲ್ಪಟ್ಟ ಕಲ್ಲುಗಳಿಂದ ನಿರ್ಮಿಸಲಾಗಿದೆ ಎಂಬ ಮಾತಿದೆ. ಆದ್ರೆ ಇಲ್ಲೊಂದು ನಿಗೂಢವಾದ ವಿಷಯ ಉಂಟು, ನಿಮ್ಗೆಲ್ಲ ಗೊತ್ತಾ? ಅದೇನಂದ್ರೆ ಈ Brihadeshwara ದೇವಾಲಯದ ಶಿವಲಿಂಗ 12 ಅಡಿ ಇದೆ. ಆದ್ರೆ ಈ ದೇವಾಲಯದ ಬಾಗಿಲು ಶಿವಲಿಂಗ ಒಳಗೆ ಹೋಗದಷ್ಟು ಚಿಕ್ಕದಾಗಿದೆ. ಹಾಗಾದ್ರೆ ಈ ಶಿವಲಿಂಗವನ್ನ ಹೇಗೆ ಒಳಗಿಟ್ರು?
ಹಾಗಾದ್ರೆ ರೋಚಕ ಸತ್ಯಕೃತ ರಹಸ್ಯವೇನು ನೋಡೋಣ ಬನ್ನಿ. ಇದರ ಸತ್ಯ ಪರಿಚಯ ಏನಂದ್ರೆ, ದೇವಾಲಯದ ಒಳಗಡೆ ಮೊದಲು ಗರ್ಭಗುಡಿಯಲ್ಲಿ ಶಿವಲಿಂಗವನ್ನ ಇಟ್ಟು ನಂತರ ಅಡಿಪಾಯವನ್ನ ಹಾಕಿ ದೇವಾಲಯವನ್ನ ನಿರ್ಮಿಸಲಾಗಿದೆ. ನೋಡಿ, ಬ್ರಿಟಿಷರು ಇಸ್ಲಾಂ ಧರ್ಮದವರು ದೇವಾಲಯದ ಮೇಲೆ ದಾಳಿಯನ್ನ ಮಾಡಿ ಅಲ್ಲಿದ್ದ ವಿಗ್ರಹಗಳನ್ನ ಹೊರಗೆ ಹಾಕ್ತಾರೆ. ಆದ್ರೆ ಈ ದೇವಾಲಯದಲ್ಲಿ ಶಿವಲಿಂಗ ದೊಡ್ಡದಾಗಿ, ದೇವಾಲಯದ ಬಾಗಿಲು ಚಿಕ್ಕದಾಗಿ ಇರೋದ್ರಿಂದ ಇಲ್ಲಿರುವ ಲಿಂಗವನ್ನ ಹೊರಗೆ ಹಾಕ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಆದ್ರೆ ದೇವಾಲಯದ ಗೋಪುರವನ್ನೇ ಕೆಡಿಸಿ ಹೊರಗೆ ಹಾಕ್ಬೋದಿತ್ತಲ್ಲ ಅನ್ನೋ ಪ್ರಶ್ನೆ ಓಡ್ತಿರ್ಬೋದು. ಆದ್ರೆ ಈ ದೇವಸ್ಥಾನದ ಮೇಲಿರುವ ಗೋಪುರ ಸುಮಾರು 80 ಟನ್, ಸುಮ್ನೆ ಮಾತಿಗೆ ಹೇಳುವಂತದ್ರಲ್ಲಿ 80,000 ಕೆಜಿ ತೂಕವನ್ನ ಹೊಂದಿದೆ. ಇಷ್ಟು ಭಾರ ತೂಕವಿರೋ ಗೋಪುರವನ್ನ ಯಾರು ಕೂಡ ಉರುಳಿಸೋದಿರ್ಲಿ, ಅದರ ಕಲ್ಪನೆಯ ತಾಣಕ್ಕೂ ಹೋಗೋದಕ್ಕೆ ಸಾಧ್ಯವಾಗ್ಲಿಲ್ಲ. 13 ಅಂತಸ್ತಿನ ಗೋಪುರವನ್ನ ಹೊಂದಿದ್ದ ದೇಶದ ಏಕೈಕ ಅತ್ಯಂತ ಉದ್ದನೆಯ ಹಾಗೂ ಪುರಾತನವಾದ ಶಿಲಾ ಸಾಕ್ಷಿಯಂತ ಈ Brihadeshwara ದೇವಾಲಯವನ್ನ ಕರೆಯಲಾಗುತ್ತೆ. ಇನ್ನೊಂದು ಅಚ್ಚರಿಯ ಸಂಗತಿ ಏನಂದ್ರೆ, ಈ ದೇಗುಲದ ನೆರಳು ಭೂಮಿಯನ್ನೇ ತಾಗದು ಎಂಬ ಪ್ರತೀತಿ ಇದೆ. ಈ ನಂಬಿಕೆಗೆ ಪೂರ್ವಕವಾಗಿ ಒಂದು ಕತೆ ಕೂಡ ಇದೆ. ಈ ದೇವಾಲಯವನ್ನ ನಿರ್ಮಿಸಿದ ಬಳಿಕ ರಾಜರಾಜ ಚೋಳ ಶಿಲ್ಪಿಯನ್ನ ಕರೆದು ಈ ದೇಗುಲ ಮುಂದೆ ಯಾವತ್ತೂ ಕೆಳಕ್ಕೆ ಬೀಳಲ್ಲ ತಾನೆ ಎಂದು ಕೇಳಿದಾಗ ಅದಕ್ಕೆ ಆ ಶಿಲ್ಪಿ ಇದರ ನೆರಳು ಕೂಡ ನೆಲಕ್ಕೆ ತಾಗದು ಅಂತ ಉತ್ತರಿಸ್ತಾನೆ. ಇದೇ ಮಾತನ್ನ ಅಂದಿನ ಜನಸಾಮಾನ್ಯರು ತಪ್ಪಾಗಿ ಗ್ರಹಿಸಿ ಎಲ್ಲಾ ಕಡೆ ಪ್ರಚಾರ ಮಾಡಿದ್ರು. ಆದ್ರೆ ವಾಸ್ತವವಾಗಿ ಇದೊಂದು ತಪ್ಪು ಗ್ರಹಿಕೆ. ಬೃಹದೇಶ್ವರದ ನೆರಳು ನೆಲಕ್ಕೆ ತಾಗಿದ ಅನೇಕ ದಾಖಲೆಗಳಿವೆ. ಇಲ್ಲಿನ ಒಂದು ವಾಸ್ತವಾಂಶ ಏನಂದ್ರೆ, ಈ ದೇವಾಲಯದ ನೆರಳು ಭೂಮಿಯ ಮೇಲೆ ಬೀಳುತ್ತೆ, ಆದ್ರೂ ಮಧ್ಯಾಹ್ನದ ಸಮಯದಲ್ಲಿ ಈ ಗೋಪುರದ ನೆರಳು ಕಾಣಲ್ಲ. ಆ ರೀತಿ ಇದನ್ನ ನಿರ್ಮಿಸಿದ್ದಾರೆ. ಈ ದೇಗುಲದ ಮುಂಭಾಗ ವಿಸ್ತಾರವಾಗಿ ಉದ್ದಕ್ಕೆ ಹಬ್ಬಿರೋದ್ರಿಂದ ಗೋಪುರದ ನೆರಳು ನೆಲಕ್ಕೆ ತಾಗದಲೇ ಆ ಮುಂಭಾಗದ ಮೇಲೆಯೋ ಬೀಳೋದ್ರಿಂದ, ಹಾಗೆ ಮಧ್ಯಾಹ್ನದ ವೇಳೆ ನೆರಳು ಕಾಣದೇ ಇರೋದ್ರಿಂದ ಈ ನಂಬಿಕೆ ಇಂದಿಗೂ ಬೆಳೆದು ಬಂದಿದೆ ಅಷ್ಟೆ. ಈ Brihadeshwara ದೇವಾಲಯವು 73 ಮೀಟರ್ಗಳಷ್ಟು ಉದ್ದವಿದ್ದು 1 ಮಿಲಿಮೀಟರ್ ಅಷ್ಟು ಕೂಡ ವಾಲಿಲ್ಲ. ವೀಕ್ಷಕರೇ, 1000 ವರ್ಷಗಳ ಭೂಮಿಯ ಎಲ್ಲಾ ಪ್ರಾಕೃತಿಕ ಒತ್ತಡಗಳನ್ನ ತಡ್ಕೊಂಡು ಅಚಲವಾಗಿ ನಿಂತಿದೆ ಈ ಒಂದು ದೇಗುಲ. ಇದು ನಿಜಕ್ಕೂ ಭಾರತೀಯ ಶಿಲ್ಪಕಲೆಯ ಚಾಕಚತೆಯ ಒಂದು ಸುಸ್ಪಷ್ಟತೆಗೆ ಉದಾಹರಣೆಯಾಗಿದೆ. ಇನ್ನು ಇದಲ್ಲದೆ ಭಾರತ ಸರ್ಕಾರ 1000 ಮೂಕಾಭಿನಯ ನೋಟುಗಳನ್ನ ಪರಿಚಯ ಮಾಡಿದಾಗ ಅದರ ಮೇಲೆ Brihadeshwara ದೇವಾಲಯದ ಚಿತ್ರವನ್ನ ಪ್ರಿಂಟ್ ಮಾಡಿ ಈ ದೇವಾಲಯಕ್ಕೆ ಗೌರವವನ್ನ ಸಹ ಸಲ್ಲಿಸಲಾಗಿತ್ತು. ಇಷ್ಟೆಲ್ಲ ಅಚ್ಚರಿಗಳನ್ನ ಹೊಂದಿದ್ದ ಈ ದೇವಾಲಯ ಇಂದು Thanjavur ಇನ ಕೇಂದ್ರ ಬಿಂದುವಾಗಿ ನಮ್ಮ ನಾಡಿನ ಚರಿತ್ರೆಯ ಹೆಮ್ಮೆಯ ದ್ಯೋತಕವಾಗಿ ಮೈದೆಳೆದು ನಿಂತಿದೆ. ಈ ದೇವಾಲಯವು ಒಂದು ಕಾಲದಲ್ಲಿ ಈ ಪ್ರದೇಶವನ್ನ ಆಳಿದ ಚೋಳ ರಾಜವಂಶದ ಶಕ್ತಿ ಮತ್ತು ಶಕ್ತಿಗೆ ಸೂಕ್ತ ಉದಾಹರಣೆಯಾಗಿದೆ. ಬೃಹತ್ ದೇವಾಲಯ ಸಂಕೀರ್ಣದ ನಿರ್ಮಾಣವು ಪೂರ್ಣಗೊಳ್ಳಲು ಕೇವಲ 7 ವರ್ಷಗಳನ್ನ ತೆಗೆದುಕೊಂಡಿದೆ ಎಂದು ನಂಬಲಾಗಿದೆ. ಇದು ಶಿಲ್ಪಿಗಳ ಕಲೆ ಮತ್ತು ಸಂಕೀರ್ಣದ ಪ್ರಮಾಣವನ್ನ ಪರಿಗಣಿಸಿ ಒಂದು ದೊಡ್ಡ ಸಾಧನೆಯಾಗಿದೆ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಚಾನೆಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.